ನಮಸ್ಕಾರ. ಪರಿಸರ ಪ್ರೇಮಿ, ಹಸಿರನ್ನೇ ಉಸಿರಾಗಿಟ್ಟುಕೊಂಡವರು, ಅಪರೂಪದಲ್ಲಿ ಅಪರೂಪ ವ್ಯಕ್ತಿ, ಪಕ್ಷಿ ತಜ್ಞ, ಉರಗ ತಜ್ಞ, ಮನೆಯಲ್ಲೂ ನಳನಳಿಸುವ ಹಸಿರು, ಪತಿಗೆ ಸಾಥ್ ನೀಡುವ ಪತ್ನಿ, ದಾವಣಗೆರೆಯ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿರುವ ಇವರನ್ನು ಮಾತನಾಡಿಸ್ತಾ ಹೋಗೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಸ್ವಲ್ಪ ನಿಮ್ಮ ಪರಿಚಯ ಮಾಡಿಕೊಡ್ತೀರಾ?
ನಾನು ಡಾಕ್ಟರ್ ಎಸ್ ಶಿಶುಪಾಲ, ಪ್ರಾಧ್ಯಾಪಕ ಮತ್ತು ಅಧ್ಯಕ್ಷ ಸೂಕ್ಷ್ಮಜೀವಿಶಾಸ್ತ್ರದ. ಈ ವಿಭಾಗದಲ್ಲಿ ನಾವು MSc microbiology ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡಿ ಅವರಿಗೆ ಜೀವಿಶಾಸ್ತ್ರದಲ್ಲಿ ತರಬೇತಿ ಕೊಟ್ಟು ಡಿಗ್ರಿಯನ್ನು ಕೊಡ್ತೇವೆ. ಜೊತೆಗೆ ಸಂಶೋಧನೆ ಮಾಡ್ತಾ ಇದ್ದೀವಿ. PhD ಪದವಿಗೆ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಕೆಲಸ ಮಾಡ್ತಾರೆ. ನಮ್ಮಲ್ಲಿ 4 ಜನ ಪ್ರಾಧ್ಯಾಪಕರು, ಒಬ್ಬರು ಸಹಾಯಕ ಪ್ರಾಧ್ಯಾಪಕರಿದ್ದಾರೆ. ಅದಲ್ಲದೆ 15 ಜನ PhD ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರಾಧ್ಯಾಪಕರ ಹತ್ರ ತರಬೇತಿ ತಗೊಳ್ತಾ ಇದ್ದಾರೆ. ಸೂಕ್ಷ್ಮ ಜೀವಿಶಾಸ್ತ್ರ ಅಂದ್ರೆ ಕಣ್ಣಿಗೆ ಕಾಣಿಸದ ಜೀವಿಗಳನ್ನ ಅಧ್ಯಯನ ಮಾಡೋದು. ಅದಕ್ಕೆ ನಾವು ಸೂಕ್ಷ್ಮದರ್ಶಕ ಯಂತ್ರ ಉಪಯೋಗಿಸ್ತೀವಿ. ಉದಾಹರಣೆಗೆ ಬ್ಯಾಕ್ಟೀರಿಯಾ ಅಂತ ಕರೀತಾರೆ, ದಂಡಾಣು ಅಂತೀವಿ. ವೈರಸಸ್, ಇವಾಗ ಕೊರೋನಾ ವೈರಸ್ ಇದೆ, HIV ಇದೆ, ಇದೆಲ್ಲ ವೈರಸ್ಗಳು. ಇದೇ ತರನೇ ಶಿಲೀಂಧ್ರಗಳಿರುತ್ತೆ, ಫಂಜೈ ಅಂತ ಕರಿತೀವಿ. ಆಲ್ಗೆ, ಪಾಚಿ, ಸಮುದ್ರದಲ್ಲಿ ಬೆಳೆಯೋದು ಅಥವಾ ನೀರಿನಲ್ಲಿ ಬೆಳೆಯುವಂತ ಪಾಚಿಗಳಿರುತ್ತೆ. ಆಮೇಲೆ ಹುಳುಗಳು, ಕೆಲವು ರೋಗಕಾರಕ ಹುಳುಗಳು ಇರುತ್ತೆ, ಸಸ್ಯ ರೋಗಕಾರಕಗಳು ಇರುತ್ತೆ, ಪ್ರಾಣಿ ರೋಗಕಾರಕಗಳು ಇರುತ್ತೆ. ಇಂಥದನ್ನೆಲ್ಲ ನಾವು ವಿದ್ಯಾರ್ಥಿಗಳಿಗೆ ನಾವು ಅಧ್ಯಯನ ಮಾಡಿಸ್ತೀವಿ. ಅದರಲ್ಲಿ ಬೇರೆ ಬೇರೆ ಮೈಕ್ರೋಬಯಾಲಜಿ ಒಳಗನೆ ಬೇರೆ ಬೇರೆ ವಿಭಾಗಗಳಿದೆ. ಅಂದ್ರೆ ಪಠ್ಯಕ್ರಮ, ಈಗ ಅಗ್ರಿಕಲ್ಚರಲ್ ಮೈಕ್ರೋಬಯಾಲಜಿ ಅಂತ, ಅಗ್ರಿಕಲ್ಚರ್ಗೆ ಯಾವ್ಯಾವ ಸೂಕ್ಷ್ಮಜೀವಿಗಳು ಬೇಕು ಅಂಥದನ್ನೆಲ್ಲ ಅಧ್ಯಯನ ಮಾಡ್ತೀವಿ. ಮೆಡಿಕಲ್ ಮೈಕ್ರೋಬಯಾಲಜಿ ಅಂತ, ಅದರಲ್ಲಿ ಮನುಷ್ಯರಿಗೆ ಯಾವ್ಯಾವ ರೋಗಗಳು ಬರುತ್ತೆ, ಅದರಲ್ಲಿ ಹೇಗೆ ಅದನ್ನ ಯಾವ ರೀತಿ ಬ್ಯಾಕ್ಟೀರಿಯಾಗಳಿದೆ ಅಥವಾ ವೈರಸ್ಗಳಿದೆ ಅನ್ನೋದನ್ನ ಅಧ್ಯಯನ ಮಾಡ್ತೀವಿ. ಅದೇ ಥರ ಇಂಡಸ್ಟ್ರಿಯಲ್ ಮೈಕ್ರೋಬಯಾಲಜಿ, ಸೂಕ್ಷ್ಮಜೀವಿಗಳು ಎಲ್ಲ ಕಡೆ ಇದೆ. ಸೂಕ್ಷ್ಮಜೀವಿಗಳನ್ನ ಬೇರೆ ಬೇರೆ ಜೈವಿಕ ತಂತ್ರಜ್ಞಾನದಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಉದಾಹರಣೆಗೆ ವೈನ್ ಪ್ರಿಪರೇಷನ್ ಇರ್ಬೋದು, ರಮ್, ವಿಸ್ಕಿ ಅಥವಾ ಇಡ್ಲಿ ಅಥವಾ ದೋಸೆ ಹಿಟ್ಟು ಹುದುಕು ಬರೋದು, ಇದೆಲ್ಲ ಸೂಕ್ಷ್ಮಜೀವಿಗಳಿಂದಲೇ.
ಮಜ್ಜಿಗೆ.
ಇದನ್ನೆಲ್ಲ ಫುಡ್ ಮೈಕ್ರೋಬಯಾಲಜಿಯಲ್ಲಿ ಓದ್ತಾರೆ ನಮ್ಮ ವಿದ್ಯಾರ್ಥಿಗಳು. ಅದೇ ತರ ಜೈವಿಕ ತಂತ್ರಜ್ಞಾನ, ಇವಾಗ ಇನ್ಸುಲಿನ್ ಅನ್ನ ಬ್ಯಾಕ್ಟೀರಿಯಾ ಉಪಯೋಗಿಸ್ಕೊಂಡು ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡ್ಬೋದು. ಈಸ್ಟ್, ಬ್ರೆಡ್ಡಿಗೆ ಹಾಕ್ತಾರಲ್ಲ ಈಸ್ಟ್, ಅದನ್ನೆಲ್ಲ ಸೂಕ್ಷ್ಮಜೀವಿಗಳನ್ನೇ ಬೆಳೆಸ್ಬಿಟ್ಟು ದೊಡ್ಡ ದೊಡ್ಡ ಕಂಟೈನರ್ ಅಲ್ಲಿ ಬೆಳೆಸ್ಬಿಟ್ಟು ಉಪಯೋಗಿಸ್ತಾರೆ. ಅದನ್ನೆಲ್ಲ ಹೇಗೆ ಅಂತ ಸೈದ್ಧಾಂತಿಕ ಅಂದ್ರೆ ಥಿಯರಿ ಕ್ಲಾಸಸ್ ಇರುತ್ತೆ, ಪ್ರಾಕ್ಟಿಕಲ್ ಇರುತ್ತೆ. ಆ 2 ವರ್ಷದ ಕಾರ್ಯಕ್ರಮ MSc, PhD 3ರಿಂದ 5 ವರ್ಷದ ಕಾರ್ಯಕ್ರಮ. ದರ್ಶಕ ಯಂತ್ರ, ಇದರಲ್ಲಿ ಯಾವುದೇ ಒಂದು ಜೀವಿನ 1000 ಪಟ್ಟು ಹೆಚ್ಚು ಮಾಡಿ ನೋಡ್ಬೋದು, ದೊಡ್ಡದು ಮಾಡಿ ನೋಡ್ಬೋದು, ಮ್ಯಾಗ್ನಿಫಿಕೇಶನ್ ಅಂತ ಕರೀತಾರೆ. ಇದರಲ್ಲಿ ಬೇರೆ ಬೇರೆ ಲೆನ್ಸ್ಗಳನ್ನು ಅಳವಡಿಸಲಾಗಿದೆ. ಲೈಟ್ ಇದೆ. ಈ ಲೈಟಲ್ಲಿ ನಾವು ಯಾವ ಸೂಕ್ಷ್ಮಜೀವಿ ನೋಡಬೇಕು, ಉದಾಹರಣೆಗೆ ಇದರಲ್ಲಿ ಆನಿಯನ್ ಪೀಲ್ ಅಂತ, ಈರುಳ್ಳಿಯ ಸಿಪ್ಪೆಯನ್ನ ಇದರ ಮೇಲೆ ಹಾಕಿದ್ದೀವಿ.
ಹಾಂ. ಹಾಂ.
ಇದನ್ನ ನೀವು ಇದರಲ್ಲಿ ಇಟ್ಟು ನೋಡಿದ್ರೆ
ಹಾಂ.
ಎಷ್ಟು ಜೀವಕೋಶಗಳಿದೆ ಅಂತ ಇದರಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ
ಇದೇ ತರನೇ ಬೇರೆ ಬೇರೆ ಬ್ಯಾಕ್ಟೀರಿಯಾ ಇದೆ, ವೈರಸ್ಸನ್ನ ಇದರಲ್ಲಿ ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಬೇಕು.
ಹ್ಞೂ
ಇದರಲ್ಲಿ ಬೇರೆ ಜೀವಿಗಳು, ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪಾಚಿ, ಸಸ್ಯ ಜೀವಕೋಶಗಳು, ಪ್ರಾಣಿ ಜೀವಕೋಶಗಳು, ರಕ್ತ cells, red blood cells, white blood cells, ಇದನ್ನೆಲ್ಲ ಇದರಲ್ಲಿ ನೋಡ್ಬೋದು.
ಹ್ಞೂ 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 ವೀಣಾ, ಎಷ್ಟು ಕಂಪಾರ್ಟ್ಮೆಂಟ್ ಅಲ್ಲ ಪಾ, ನೋಡಿರಿ.
ಅಯ್ಯೋ ಅಯ್ಯೋ, ನೋಡಿ
ಮೈಕ್ರೋಸ್ಕೋಪ್ ಕಂಡುಹಿಡಿದಂಥ ಲಿವಾನುಕ್ ಅನ್ನೋ ವಿಜ್ಞಾನಿ ಏನು ಹೇಳಿದ್ದಾನೆ ಅಂದರೆ, ಒಬ್ಬ ಮನುಷ್ಯನ ಬಾಯಲ್ಲಿರುವ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಒಂದು ದೇಶದ ಜನಸಂಖ್ಯೆಗಿಂತ ಜಾಸ್ತಿ ಇತ್ತು.
ಹಾಂ
ಅದನ್ನು ಇಲ್ಲಿ ಪ್ರೂವ್ ಮಾಡ್ತಾ ಇದ್ದೀವಿ.
ಹಾಂ, ಹಾನಿಕಾರಕ ಅಷ್ಟೇ.
ಒಂದೋ ಎರಡೋ ರೋಗಕಾರಕ ಜೀವಿಗಳಿರುತ್ತೆ.
ಹಾಂ
ಆದರೆ ಜನರಲ್ ಸಾರ್ವಜನಿಕವಾಗಿ ಏನು ಒಪಿನಿಯನ್ ಇದೆ ಅಂದರೆ, ಸೂಕ್ಷ್ಮ ಜೀವಿಗಳು ಅಂದ ಕೂಡಲೇ ರೋಗಕಾರಕಗಳು.
ಹಾಂ, ಎಲ್ಲರೂ ಹಾಗೆ ತಿಳ್ಕೊಳ್ತಾರೆ.
ಈಗ ನಾವು ಹುಟ್ಟಿದಾಗಿಂದ ಸಾಯೋ ತನಕ, ಸತ್ತ ಮೇಲೂ ಸೂಕ್ಷ್ಮ ಜೀವಿಗಳು ನಮ್ಮ ಜೊತೆಗೇನೆ ಇರ್ತವೆ.
ಹಾಂ, ಕೆಲವು ಬೇಕೇ ಬೇಕು.
ಆದರೆ ಕೆಲವು ಸಲ ಮಾತ್ರ ನಾವು ಹುಷಾರು ತಪ್ತೀವಿ, ಜ್ವರ ಬರೋದು ಅಥವಾ ಪೋಲಿಯೋ ಒಂದು ವೈರಸ್, ರೇಬಿಸ್ ಒಂದು ವೈರಸ್, ಆ
ಹಾಂ,
ಈಗ ವೈರಲ್ ಫೀವರ್ ಅಂತಾರಲ್ಲ ಅದು.
ಥರ. ಅದೇ ವೈರಸ್ ನಿಮಗೆ ಅಟ್ಯಾಕ್ ಆದಾಗ ನಿಮ್ಮ ದೇಹದ ಪ್ರತಿರೋಧಕ ಶಕ್ತಿಯಿಂದ ನಿಮಗೆ ಜ್ವರ ಕಾಣಿಸ್ಕೊಳ್ಳುತ್ತೆ, ಒಬ್ಬರಿಂದ ಒಬ್ರಿಗೆ ಹರಡುತ್ತೆ.
ಹೌದು, ಅದು ಇನ್ನೊಬ್ರಿಗೆ ಅದು ಹೆಂಗೆ?
ಈಗ ನಾನು ಸೀನಿದ ಕೂಡಲೇ ಗಾಳಿಯಲ್ಲಿ ನಮಗೆ ಕಣ್ಣಿಗೆ ಕಾಣಿಸಲ್ಲ, ನಿಮಗೆ ಅದು
ಹ್ಞೂ
ಬರುತ್ತೆ.
ವೈರಸ್ಗಳು ಹರಡುತ್ತೆ.
ನೋಡಿ, ಇವ್ರ ಪತ್ನಿ ಇಲ್ಲಿ ಒಂದು ನೀರು ಹಾಕ್ತಾ ಇದ್ದಾರೆ. ಇಲ್ಲಿ ಗೊತ್ತಾಗಬೇಕು ಎಲ್ರಿಗೆಲ್ಲ ಹೇಗೆ ಪ್ರೀತಿ ಮಾಡ್ತಾರೆ ಸಸ್ಯಗಳನ್ನು ಅಂತ.
ಸಂಶೋಧನಾ ಪ್ರಯೋಗಾಲಯ, ಇದರಲ್ಲಿ ನಮ್ಮ PhD ವಿದ್ಯಾರ್ಥಿಗಳು ಕೆಲಸ ಮಾಡ್ತಾರೆ.
ಹಾಂ, ಹ್ಞೂ
ಇಲ್ಲಿ ಅವರಿಗೆ ಬೇಕಾದಂತಹ ಸೂಕ್ಷ್ಮದರ್ಶಕ ಯಂತ್ರ ಜೊತೆಗೆ ಬೇರೆ ಬೇರೆ ಉಪಕರಣಗಳು, ಸ್ಪೆಕ್ಟ್ರೋಫೋಟೋಮೀಟರ್ ಅಂತೀವಿ, ಎಲೈಸಾ ರೀಡರ್ ಅಂತೀವಿ, ಸೆಂಟ್ರಿಫ್ಯೂಜ್ ಅಂತೀವಿ, ಇದೆಲ್ಲ ಅವರು ಉಪಯೋಗ ಮಾಡ್ತಾರೆ.
ಹ್ಞೂ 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 ಇದು MSc ವಿದ್ಯಾರ್ಥಿಗಳಿಗ?
MSc ವಿದ್ಯಾರ್ಥಿಗಳು.
ಹಾಂ, ಒಂದು ಸಲಕ್ಕೆ 18 ಜನ ಕೆಲಸ ಮಾಡ್ಬೋದು. ಹಾಂ
ಇಲ್ಲೂ ಅವ್ರಿಗೆ ಬೇಕಾಗಿದ್ದಂಥ ಉಪಕರಣಗಳು ಇಟ್ಕೊಂಡಿದ್ವಿ. ಇದಿಷ್ಟು ಕೆಮಿಕಲ್ಸ್ ಒಂದು ವರ್ಷಕ್ಕೆ ಸಾಲ. ಇದು ಸ್ಟೋರ್ ರೂಮ್ ಬೇರೆ ಇದೆ, ಇದೇ ಮನೆಯಲ್ಲ ಒಂದು ಲ್ಯಾಬಿಗೆ ಬಂದರೆ 40 ಜನ ಸ್ಟೂಡೆಂಟ್ಸ್ ಇದ್ದರೆ ಇಲ್ಲಿ 20 ಜನ, ಅಲ್ಲಿ 20 ಜನ ಕೆಲಸ ಮಾಡ್ತಾರೆ.
ಹ್ಞೂ ಹಾಂ
ಅವರು ಮಧ್ಯಾಹ್ನ ಥಿಯರಿ ಕ್ಲಾಸಿಗೆ ಹೋಗ್ತಾರೆ. ಮಧ್ಯಾಹ್ನ ಬೆಳಗ್ಗೆ ಥಿಯರಿ ಕ್ಲಾಸಲ್ಲಿರೋರು ಮಧ್ಯಾಹ್ನ ಪ್ರಾಕ್ಟಿಕಲ್. ಸೊ ಒಂದು ದಿನಕ್ಕೆ ಇದು ನಾನು ಪ್ರಾಕ್ಟಿಕಲ್ ಮಾಡಿಸುವಾಗ 4 ಸಲ ಕ್ಲೀನ್ ಆಗುತ್ತೆ, ಇದಾಕಿ ಸ್ಯಾನಿಟೈಸ್ ಮಾಡಬೇಕು.
ಹಾಂ
ಇದ್ರ ಬೇರೆ ಥರದ ಬ್ಯಾಕ್ಟೀರಿಯಾಗಳನ್ನು ಬೆಳೆಸಿರುತ್ತೆ. ಅವುಗಳಿಗೆ ಏನು ಬೇಕು ಅಂತ, ಅವುಗಳಿಗೆ ಏನು ಆಹಾರ ಬೇಕು ಅಂತ ಇದರಲ್ಲಿ ಹಾಕಿದ್ದೀವಿ.
ಹಾಂ ಹಾಂ
ಅವುಗಳೇನು ತಿನ್ನುತ್ತೆ, ನಾವೇನು ತಿಂತೀವೋ ಅದು ತಿನ್ನುತ್ತೆ. ಅವುಗಳಿಗೂ ಕಾರ್ಬೋಹೈಡ್ರೇಟ್ಸ್ ಬೇಕು, ಪ್ರೋಟೀನ್ಸ್ ಬೇಕು, ವಿಟಮಿನ್ಸ್ ಬೇಕು, ಅದನ್ನೆಲ್ಲ ನಾವಿಲ್ಲಿ ಹಾಕಿರ್ತೀವಿ.
ಹಾಂ ಹಾಂ ಹಾಂ
ಇದು ಬ್ಯಾಕ್ಟೀರಿಯಾಗಳು.
ಹಾಂ
ಅದೇ ಥರ ಬೇರೆ ಬೇರೆ ಶಿಲೀಂಧ್ರಗಳು, ಉದಾಹರಣೆಗೆ ಇದು ಗಾಳಿಯಲ್ಲಿದೆ, ಗಾಳಿಯಲ್ಲಿರೋ ಶಿಲೀಂಧ್ರಗಳು ಬೇರೆ ಬೇರೆ ಥರದ ಬೂಸ್ಟು ಅಂತಾರಲ್ಲ, ಈಗ ನೀವು ಈರುಳ್ಳಿಯಲ್ಲೆಲ್ಲ ಇರುತ್ತೆ,
ಹ್ಞೂ, ಆ ಕಡೆಗೆ. ಹಾಂ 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 ಹಾಂ
ಹಾಂ, ಈರುಳ್ಳಿ ಹೊರಗಡೆ.
ಈರುಳ್ಳಿಯಲ್ಲಿ ಹೊರಗಡೆ ಕಪ್ಪು
ಹೌದು ಹೌದು ಹೌದು,
ಹಾಂ.
ಬಂದಿರುತ್ತೆ, ಅದು ಒಂದು ಬೂಸ್ಟೆ.
ಅದು ಬಹಳ ಡೇಂಜರಸ್ ಅಂತ ಅದು.
ನಾವು ಅದನ್ನ ಬೇರೆ ಬೇರೆ ಮಾಡಿ ಬೆಳೆಸಿ ಯಾವುದದು ಅಂತ ಮೈಕ್ರೋಸ್ಕೋಪಲ್ಲಿ ಅಧ್ಯಯನ ಮಾಡಿ ಇದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು, ಇದು ಒಳ್ಳೆಯ ಬೂಸ್ಟ ಕೆಟ್ಟ ಬೂಸ್ಟ.
ಹಾಂ
ಗಿಡಗಳ ಬೆಳವಣಿಗೆಗೂ ಒಳ್ಳೆಯ ಬೂಸ್ಟ್ಗಳು ಬೇಕಾಗುತ್ತೆ. ಈಗ ಉದಾಹರಣೆಗೆ ನಿಮ್ಮಲ್ಲಿ ಟ್ರೈಕೋಡರ್ಮಾ ಅಂತ ಸಿಗತ್ತೆ, ಟ್ರೈಕೋಡರ್ಮಾ ಇಲ್ಲಿದೆ,
ಸರ್, ಅದು ಈರುಳ್ಳಿ ಮೇಲೆ ಕಪ್ಪಾಗಿರುತ್ತಲ್ಲ,
ಅದು ಆಸ್ಪರ್ಜಿಲಸ್ ನೈಗರ್ ಅಂತ ಕರೀತಾರೆ.
ಅದು ಒಳ್ಳೇದಲ್ಲ.
ಅದು ಮನುಷ್ಯರಿಗೇನಂತ ಹಾರ್ಮ್ ಕೊಡಲ್ಲ, ಇಲ್ಲಿದೆ.
ಹಾಂ ಹಾಂ
ಅದನ್ನು ಬೆಳೆಸಿದ್ದೀವಿ ನಾವು. ಇದರಲ್ಲಿ ಈಗ ನಾವು ಪೊಟ್ಯಾಟೊ ಎಕ್ಸ್ಟ್ರಾಕ್ಟ್ ಹಾಕಿದ್ದೀವಿ, ಆಲೂಗೆಡ್ಡೆ ಎಕ್ಸ್ಟ್ರಾಕ್ಟು, ಅದಕ್ಕೆ ಸ್ವಲ್ಪ ಡೆಕ್ಸ್ಟ್ರೋಸ್ ಹಾಕಿ ಇದರಲ್ಲಿ ಬೆಳೆಸ್ತೀವಿ ಅದನ್ನು.
ಹಾಂ ಹಾಂ ಹಾಂ
ಸೊ ತುಂಬ ಶಿಲೀಂಧ್ರಗಳನ್ನು ಪೊಟ್ಯಾಟೊ ಎಕ್ಸ್ಟ್ರಾಕ್ಟಲ್ಲೇ ಬೆಳೆಸ್ಬೋದು.
ಹ್ಞೂ ಹಾಂ
ಕೆರೆ ನೀರಲ್ಲಿ ಒಣ ಹುಲ್ಲನ್ನು ಹಾಕಿದ್ದೀವಿ.
ಹಾಂ
ಕೆರೆ ನೀರಲ್ಲಿ ಎಲ್ಲ ಥರದ ಜೀವಿಗಳಿರುತ್ತೆ.
ಹಾಂ
ಈ ಒಣ ಹುಲ್ಲನ್ನು, ಆರ್ಗ್ಯಾನಿಕ್ ಮ್ಯಾಟರನ್ನು ತಿಂದು, ಸಾವಯವ ವಸ್ತುಗಳನ್ನು ತಿಂದು ಬದುಕುವಂಥ ಸಣ್ಣ ಪ್ರೋಟೋಸೋವಾ ಅಂತ ಕರಿತೀವಿ, ಅಮೀಬಾ, ಪ್ಯಾರಾಮೀಸಿಯಂ, ಅದೆಲ್ಲ ಇದರಲ್ಲಿದೆ.
ಹಾಂ ಹಾಂ ಹಾಂ, ಪ್ರೋಟೋಸೋವಾ, ಅಮೀಬಾ, ಹಾಂ ಕರೆಕ್ಟ್, ನಾವು ಓದಿದ್ದೀವಿ.
ಈಗ ಇದನ್ನು ಸೂಕ್ಷ್ಮಜೀವಿ ಯಂತ್ರದಲ್ಲಿ ಇಟ್ಟು ನೋಡಿದ್ರೆ ನಿಮಗೆ ಸಾವಿರಾರು ಕಾಣಿಸುತ್ತೆ.
ಹಾಂ ಹಾಂ
ಹಾಂ.
ನಾವು ಒಂದು ತೊಟ್ಟು ನೀರಿನಲ್ಲಿ, ಕೆರೆ ನೀರಿನಲ್ಲಿ 80 ಆ ಥರ ಜೀವಿಗಳನ್ನು ಕಂಡುಹಿಡಿತೀವಿ.
ಹಾಂ.
ಒಂದು ತೊಟ್ಟಲ್ಲಿ
ಹಾಂ,
ಅವು ಹಾನಿಕಾರಕ ಹೌದಲ್ಲ?
ಅಲ್ಲ, ಕೆರೆ ನೀರಲ್ಲಿ ಎಲ್ಲ ಇರುತ್ತೆ,
ಹೌದಾ? ಹಾಂ ಹಾಂ ಹಾಂ
ಕೆಲವರು ಇರ್ತಾರೆ.
ಹಾನಿಕಾರಕನೂ ಇರುತ್ತೆ, ಬೇರೆದು ಇರುತ್ತೆ.
ಹಾಂ ಹಾಂ ಹಾಂ
ನೀರಲ್ಲಿರೋ ಜೀವಿ, ಇದನ್ನು ಝೂ ಪ್ಲಾಂಕ್ಟಾನ್ಸ್ ಅಂತ ಕರಿತೀವಿ.
ಹಾಂ
ಓಡಾಡುವಂಥ ಜೀವಿ, ಸೂಕ್ಷ್ಮ ಜೀವಿಗಳು.
ಹಾಂ
ಅಂದರೆ ಇವು ಪ್ರಾಣಿ ವರ್ಗಕ್ಕೆ ಸೇರಿದ್ದಾವೆ.
ಹಾಂ.
ಆದರೆ ಇವು ಓಡಾಡಿಕೊಂಡು ಪಾಚಿನ ತಿನ್ನುತ್ತೆ.
ಹಾಂ, ಇದು ನೀವು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನೋಡಿದ್ದು.
ಬೇರೆ ಸಣ್ಣ ಸಣ್ಣದು ಹೌದು ನೋಡಿರೋದು.
ಎಷ್ಟು ಗಾತ್ರ ಇರುತ್ತಿದ?
ಇದು ಇವಾಗ ಇದರಿಂದ ಒಂದು 500ರಷ್ಟು ಸಣ್ಣದಿರುತ್ತೆ. ಈಗ ನೋಡ್ತಿದೀವಲ್ಲ, ಇದರ 500ನೇ ಒಂದು ಭಾಗದಷ್ಟು ಇರುತ್ತೆ.
ಹಾಂ
ಈಗ ಅದ್ರ ಒಳಗೆ ಕಾಣಿಸಿದ್ರೆ ಅದ್ರ ಬಾಡಿ ಒಳಗಿರೋದೆಲ್ಲ ಕಾಣಿಸ್ತಿರೋದು ಸೇಮ್.
ಈಗ ನೋಡಿ ಅಲ್ಲಿ ಮುಂದ್ಗಡೆ ಕೂದಲು ತರ ಹಿಂಗೆ ಅಲ್ಲಾಡ್ತಿದೆ,
ಹೌದು ಹೌದು ಹೌದು.
ಹಾಂ ಹಾಂ.
ಅದು ಅದ್ರ ಬಾಯಿ, ಅದು ಎಳ್ಕೊಳ್ತಾ ಇದೆ, ಆಹಾರನ ಎಳ್ಕೊಳ್ತಾ ಇದೆ, ಸಕ್ ಮಾಡ್ತಾ ಇದೆ ನೋಡಿ.
ಓ ಹಾಂ
ಓ ಹೌದು ಹೌದು.
ಇಲ್ಲಿ ಇಲ್ಲಿ ಎಲ್ಲ ಸಣ್ಣ ಸಣ್ಣದು ಓಡಾಡ್ತಿದ್ದಾವಲ್ಲ, ಅದಕ್ಕಿಂತ ಸಣ್ಣದಿರೋದು ಅವು ಬ್ಯಾಕ್ಟೀರಿಯಾಗಳು.
ಹಾಂ ಹಾಂ ಹಾಂ
ಇಲ್ಲಿರೋದು ಈ ಕಡೆ ಸಣ್ಣ ಹಿಂದೆ ಎಲ್ಲ ಓಡಾಡ್ತಿದ್ದಲ್ಲ ಒಂದೊಂದೇ, ಅಷ್ಟು ಸಣ್ಣದಿರುತ್ತೆ ಸೂಕ್ಷ್ಮಜೀವಿ, ಸಣ್ಣದು
ಹಾಂ ಹಾಂ ಹಾಂ
ಹಾಂ ಹಾಂ.
ಇದೇ ದೊಡ್ಡದು. ಕೀಟಗಳ ಜಾತಿಗೆ ಸೇರಿದೆ
ಹಾಂ.
ನೋಡಿ, ಕಾಲು ಇದು ಎಲ್ಲ ಇದೆ.
ಇದು ನೀವೇ ಡೈರೆಕ್ಟ್ ಇದು ಮಾಡಿದಿರೋದು
ಹಾ, ಇದೆಲ್ಲ ನಾವೇ ವಿಡಿಯೋ ಮಾಡಿದ್ವಿ.
ಇದ್ರೊಳಗೆ ನೋಡ್ದ ಸೂಕ್ಷ್ಮದರ್ಶಕ ವಿಡಿಯೋ ಹೆಂಗ್ ಮಾಡ್ತೀರಿ ಅವೆಲ್ಲ?
ಹೌದು ಹೌದು, ಅದಕ್ಕೆ ಕ್ಯಾಮ್ರಾ ಫಿಕ್ಸ್ ಆಗಿರುತ್ತೆ ಅದು.
ಹಾಂ,
ಸರ್? ಇದು ನೀರಲ್ಲಿ ನೀವು ತಂದಾಗ ಸಿಕ್ಕಿದ್ದ ನಿಮಗೆ? ಕೆರೆ ನೀರನ್ನು ತಂದಾಗ?
ಕೆರೆ ನೀರಲ್ಲಿ ಈ ಥರದ್ದು ಲಕ್ಷಾಂತರ ಜೀವಿಗಳಿರುತ್ತೆ.
ಹಾಂ,
ಅಮೀಬಾನು ಕೆರೆ ನೀರಲ್ಲೇ ಇರುತ್ತೆ.
ಇರುತ್ತೆ. ಅವುಗಳಲ್ಲಿ ಇವಾಗ ನೀರನ್ನು ಕುಡಿತೀವಿ ನಾವು ಆಕ್ಚುಲಿ, ಹಸುಗಳು ಎಲ್ಲ ಕುಡಿತಾವೆ,
ಹಾಂ ಹಾಂ, ಹೌದು ಹೌದು.
ಆದರೆ
ಆದ್ರೆ ಏನೂ ಆಗಲ್ಲ, ಎಲ್ಲವೂ ಇದೆಲ್ಲ ಹೋಗ್ತವೆ.
ಹೋಗ್ತಾವ ನಮ್ಮ ಬಾಡಿ ಒಳಗೆ ಹೋಗುತ್ತೆ ಅದು ಕೆರೆ ನೀರು.
ಎಲ್ಲ ಯಾರೂನು ನಾವು ಯಾರು ಸಸ್ಯಾಹಾರಿಗಳು ಅಂತ ಹೇಳ್ಕೊಳ್ಳೋಂಗಿಲ್ಲ.
ನಾವೆಲ್ಲ ಮಾಂಸಾಹಾರಿಗಳಂಗಾರೆ.
ಅಲ್ಲ,
ಅಲ್ಲ, ಇದು ನಾವೇನು ಇದು ಹೋಗಲ್ಲ, ಸೋಸಿ ಎಲ್ಲ ಇದು ಮಾಡಿ.
ಸೋಸಿದ್ರು
ಅಲ್ಲ ಸರ್, ಬಾವಿ ಒಳಗಿರಲ್ವಾ? ಬಾವಿ ಒಳಗೆ ಅಂದ್ರೆ ಇಷ್ಟಿರಲ್ವೇ ಸರ್, ಕೆರೆಯಲ್ಲಿ ಇದ್ದಷ್ಟಿರಲ್ವೇ?
ಸೋಸಿದ್ರೂ ಇರುತ್ತೆ ಅಂತ, ನೀವು ಕುಡಿಯೋ ನೀರಲ್ಲೂ ಇರುತ್ತೆ.
ಸೂಕ್ಷ್ಮ ಜೀವಿಗಳು ಕಣ್ಣಿಗೆ ಕಾಣಿಸಲ್ಲ ಅಂತ ಇದೀವಿ.
ಜೀವಿಗಳು. ಹಾಂ. ಹ್ಞೂ.
ಆದ್ರೆ ನಾನು ಸೂಕ್ಷ್ಮ ಜೀವಿಗಳನ್ನ ದೇವರು ಅಂತ ಪರಿಗಣಿಸ್ತೀನಿ.
ಹ್ಞೂ.
ಯಾಕೆ ದೇವರು ಅಂತಂದ್ರೆ, ನಾನು ಸೂಕ್ಷ್ಮಜೀವಿಗಳ ಅಧ್ಯಯನ ಮಾಡೋದು, ಸೂಕ್ಷ್ಮಜೀವಿಗಳ ಬಗ್ಗೆ ಮಾತನಾಡೋದ್ರಿಂದ ನನಗೆ ನನ್ನ ಜೀವನ, ನನ್ನ ಕುಟುಂಬದ ಜೀವನ ನಡೀತಾ ಇದೆ.
ಹ್ಞೂ. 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 ಹ್ಞೂ.
ಹಾಗಾಗಿ ಸೂಕ್ಷ್ಮಜೀವಿಗಳು ನನಗೆ ದೇವರ ಸಮಾನ.
ಹ್ಞೂ.
ಆದರೆ ನೀವು ಸೂಕ್ಷ್ಮಜೀವಿಗಳನ್ನು ಗಮನಿಸಿದ್ರೆ ದೇವರಲ್ಲಿರುವಂಥ ಎಲ್ಲ ಗುಣಗಳು ಸೂಕ್ಷ್ಮಜೀವಿಗಳಲ್ಲಿದೆ.
ಹ್ಞೂ. ಹ್ಞೂ.
ದೇವರು ಕಣ್ಣಿಗೆ ಕಾಣಲ್ಲ, ಸೂಕ್ಷ್ಮಜೀವಿಗಳು ಕಣ್ಣಿಗೆ ಕಾಣಲ್ಲ.
ಹ್ಞೂ. ಹ್ಞೂ.
ದೇವರು ಸರ್ವಾಂತರ್ಯಾಮಿ, ಸೂಕ್ಷ್ಮಜೀವಿಗಳು ಎಲ್ಲ ಕಡೆ ಇದ್ದಾವೆ.
ಹ್ಞೂ. ಹ್ಞೂ.
ದೇವರು ನಾನಾ ರೂಪದಲ್ಲಿರ್ತಾನೆ, ಸೂಕ್ಷ್ಮಜೀವಿಗಳು ನಾನಾ ರೂಪದಲ್ಲಿದೆ.
ಹ್ಞೂ. ಹ್ಞೂ.
ದೇವರು ನೀವು ಹೇಗೆ ಬದುಕಬೇಕು, ಯಾವತ್ತು ಸಾಯಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತಾನೆ.
ಹ್ಞೂ.
ಸೂಕ್ಷ್ಮಜೀವಿಗಳನ್ನು ಅದನ್ನೇ ಮಾಡುತ್ತೆ.
ಹ್ಞೂ.
ನೀವು ಯಾವ ರೀತಿ ಬದುಕಬೇಕು, ಯಾವ ರೋಗದಿಂದ ಸಾಯಬೇಕು ಅನ್ನೋದನ್ನ ಸೂಕ್ಷ್ಮಜೀವಿಗಳೇ ನಿರ್ಧಾರ ಮಾಡ್ತವೆ.
ಹ್ಞೂ. ಹಾಂ.
ಹಾಗಾಗಿ ದೇವರಲ್ಲಿರೋ ಎಲ್ಲಾ ಗುಣಲಕ್ಷಣಗಳನ್ನ ಸೂಕ್ಷ್ಮಜೀವಿಗಳನ್ನು ಮಾಡೋದ್ರಿಂದ, ಸೂಕ್ಷ್ಮಜೀವಿಗಳು ಇಲ್ಲದೇ ಇದ್ರೆ ಜಗತ್ತಲ್ಲಿ ಯಾವ ಜೀವಿಗಳು ಇರಕ್ ಸಾಧ್ಯ ಇಲ್ಲ.
ಹಾಂ. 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 ಹಾಂ.
ಈಗ ಉದಾಹರಣೆಗೆ ಭೂಮಿಯಲ್ಲಿ 71 ಭಾಗ, ಶೇಕಡ 71 ಭಾಗ ನೀರಿದೆ.
ಹಾಂ. ಹಾಂ. ಹಾಂ.
ನೀರಲ್ಲಿ ಸೂಕ್ಷ್ಮಜೀವಿಗಳು ಬೆಳೀತಾ ಇದೆ.
ಹಾಂ.
ಆ ಸೂಕ್ಷ್ಮಜೀವಿಗಳಲ್ಲಿ, ಪಾಚಿಗಳಲ್ಲಿ ಅವು ಆಕ್ಸಿಜನ್ ಪ್ರೊಡ್ಯೂಸ್ ಆಗೋದ್ರಿಂದ ಪ್ರಪಂಚಕ್ಕೆ ಬೇಕಾಗಿರುವಂತ ಆಕ್ಸಿಜನ್ ಸಿಗತ್ತೆ, ಮೀನುಗಳಿಗೆ ಎಲ್ಲ ಆಹಾರ ಸಿಗುತ್ತೆ.
ಹ್ಞೂ. ಹಾಂ. ಹಾಂ.
ಕೆರೆ ಇರಲಿ, ಇನ್ನೊಂದಿರಲಿ, ಎಲ್ಲ ಪಾಚಿಗಳನ್ನ ತಿಂದು, ಸೂಕ್ಷ್ಮಜೀವಿಗಳನ್ನ ತಿಂದು ಬದುಕುವಂಥದ್ದು.
ಹಾಂ. ಹಾಂ. ಹ್ಞೂ. ಹ್ಞೂ.
ಆಮೇಲೆ ಸೂಕ್ಷ್ಮಜೀವಿಗಳಿಂದನೇ ಕೊಳೆಯುವಂತ ವ್ಯವಸ್ಥೆ ಆಗೋದು.
ಹಾಂ.
ಒಂದು ಎಲೆ ಬಿದ್ದರೆ ಅಥವಾ ನಾನು ಸತ್ತಾಗ ನನ್ನ ದೇಹ ಕೊಳೆತು ನನ್ನಲ್ಲಿರೋ ಸಾರನ ಮಣ್ಣಿಗೆ ಸೇರಿಸುವಂತ ಗುಣ ಸೂಕ್ಷ್ಮಜೀವಿಗಳಲ್ಲಿ ಮಾತ್ರ ಇದೆ.
ಹಾಂ. ಹಾಂ. ಹಾಂ.
ಇಲ್ಲದೇ ಇದ್ರೆ ಒಂದು ಎಲೆ ಬಿದ್ದರೆ ಎಲೆ ಹಾಗೆ ಇರುತ್ತೆ, ಕೊಳೆಯೋದೇ ಇಲ್ಲ.
ಹಾಂ, ಕುಡಿಯೋದಿಲ್ಲ.
ಹಾಗಾಗಿ ಇನ್ನೊಂದು ಹೊಸ ಎಲೆ ಬರಕ್ಕೆ ಅವಕಾಶನೇ ಇಲ್ಲ.
ಹ್ಞೂ. ಹ್ಞೂ.
ಒಂದು ದೇಹ ಅಳದ ಮೇಲೆ ಇನ್ನೊಂದು ದೇಹ ಬರಕ್ಕೆ ಅವಕಾಶನೇ ಇಲ್ಲ.
ಹ್ಞೂ. ಹ್ಞೂ.
ಸೊ ಹಾಗಾಗಿ ಸೂಕ್ಷ್ಮಜೀವಿಗಳಿಂದನೇ ಇಡೀ ಜಗತ್ತು ನಡೀತಾ ಇರೋದು.
ಹ್ಞೂ. ಹ್ಞೂ.
ಹಾಗಾಗಿ ಅವುಗಳನ್ನ ದೇವರು ಅಂತ ಪರಿಗಣಿಸ್ತಾರೆ.
ಹ್ಞೂ. ಉಳಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಕಾಯ್ತಾ ಇರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.